ಸ್ವಚ್ಛತಾ ಹೀ ಸೇವಾ ಅಭಿಯಾನಕ್ಕೆ ಚಾಲನೆ. ಅಕ್ಟೋಬರ್ 2ರವರೆಗೆ ಸ್ವಚ್ಛತಾ ಅಭಿಯಾನ. ಕಲಬುರಗಿ ತಾಲೂಕಿನ ಭೂಪಾಲ್ ತೆಗ್ನೂರ್ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವ ವೆಂಕಟಬೆನ್ನೂರು ಗ್ರಾಮದಲ್ಲಿ ಅಮೃತ್ ಸರೋವರ ಕೆರೆ ಸ್ಥಳದಲ್ಲಿ ಸ್ವಚ್ಛತಾ ಹೀ ಸೇವಾ ಅಭಿಯಾನ ಕಾರ್ಯಕ್ರಮವನ್ನು ಕಾರ್ಯನಿರ್ವಾಹಕ ಅಧಿಕಾರಿಗಳು, ತಾಲೂಕು ಪಂಚಾಯತ್ ಕಲಬುರಗಿಯವರ ಚಾಲನೆ ನೀಡಿ ಮಾತನಾಡಿದರು. ಗ್ರಾಮೀಣ ಭಾಗದಲ್ಲಿ ಜನರು ಆರೋಗ್ಯ ಉತ್ತಮವಾಗಿರಬೇಕಾದರೆ ನೈರ್ಮಲ್ಯ ಅಗತ್ಯವಾಗಿದ್ದು, ಪ್ರತಿಯೊಬ್ಬರೂ ತಮ್ಮ ಸುತ್ತಲಿನ ಪರಿಸರವನ್ನು ಸ್ವಚ್ಛಗೊಳಿಸುವ ಮೂಲಕ ಆರೋಗ್ಯಯುತ ಜೀವನ ಕ್ರಮಕ್ಕೆ ಆದ್ಯತೆ ನೀಡಲು ಸೂಚಿಸಿದರು. ಕಾರ್ಯಕ್ರಮದಲ್ಲಿ ಅಧ್ಯಕ್ಷರು, ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ, ಗ್ರಾಮ ಪಂಚಾಯಿತಿ ಸದಸ್ಯರು, ಟಿಎಇ, ಬಿಎಫ್ಟಿ, ಜಿಕೆಎಂ, ಗ್ರಾಮ ಪಂಚಾಯಿತಿ ಸಿಬ್ಬಂದಿಗಳು, ಕೂಲಿ ಕಾರ್ಮಿಕರು ಹಾಜರಿದ್ದರು.
ವಿಶೇಷತೆ ಸರ್ ಬಂದದ್ದು ಏನದಂತಂದ್ರ ಸ್ವಚ್ಛತೆ. ನಾವು ಎಲ್ಲಿರ್ತೀವಿ, ನಮ್ಮ ಎಲ್ಲನೂ ಬಂತು. ನಮ್ಮ ಬೆಳಗ್ಗೆ ಹಿಡಿದು ಸಂಜೆ ತನಕ ನಾವು ಊಟ ಮಾಡಿ ಮಲ್ಕೋತಕ ಏನು ಕಾರ್ಯದಾಗ ಅದ ಎಲ್ಲನೂ ಸ್ವಚ್ಛತೆ ಅಂತಂದ್ರೆ ನಾವು ಬರೇ ಹುಲ್ಲು ಕಿತ್ತಿದೆವು ಇಷ್ಟೇ ಸ್ವಚ್ಛತೆ ಅಲ್ಲ. ನಮ್ಮ ಮೈ ಮೇಲೆ ಉಡುಪು ಉಡ್ತಕ್ಕಂಥ ಉಡುಪು ಹಿಡ್ಕೊಂಡು ಮೈಗೆ ಇರ್ತಕ್ಕಂಥ ಬೆರಳು ಉಗುರು ಹಿಡ್ಕೊಂಡು ಎಲ್ಲನೂ ನಾವು ಸ್ವಚ್ಛತೆ ಇರ್ಬೇಕಂತ ಅನ್ನೋದು ಅದಕ್ಕೆ ಸ್ವಚ್ಛತೆ ಅಂತಂತಾರ.
ಎಲ್ಲರಿಗೂ ನಮಸ್ಕಾರ. ಮೊದಲನೇದಾಗಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರೇ ಹಾಗೂ PDOರವರೇ ಮತ್ತು ನಮ್ಮ ಒಂದು ತಾಲೂಕು ಪಂಚಾಯತಿ ಸಿಬ್ಬಂದಿ ಮತ್ತು PAರವರೇ ಹಾಗೂ ಈ ಒಂದು ಗ್ರಾಮದಿಂದ ಬಂದಿರುವಂತಹ ನಮ್ಮ ಒಂದು ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆಯಡಿಯಲ್ಲಿ ಕೆಲಸ ನಿರ್ವಹಿಸುತ್ತಿರುವಂತಹ ಕಾಯಕ ಬಂಧುಗಳೇ ಮತ್ತು ನಮ್ಮ ನರೇಗಾ ಸಿಬ್ಬಂದಿಗಳೇ ಮತ್ತು ಎಲ್ಲ ಕೂಲಿ ಕಾರ್ಮಿಕರೇ, ತಾವೆಲ್ಲರೂ ತಮಗೆಲ್ಲ ಗೊತ್ತಿದೆ, ತಾವೆಲ್ಲರೂ ನಮಗಿಂತ ಹಿರಿಯರಿದ್ದೀರಿ. ನಮ್ಮ ಒಂದು ದೇಶದಲ್ಲಿ ಏನಂತಂತಂದ್ರೆ ಹಲವಾರು ರೀತಿಯಾದಂತಹ ವೇಷಭೂಷಣ ಮತ್ತು ಹಲವಾರು ರೀತಿಯಾದಂತಹ ಸಂಸ್ಕೃತಿಗಳನ್ನು ಹೊಂದಿರುವಂಥ ದೇಶ. ಒಂದು ಇಲ್ಲಿ ಒಂದೇ ಕಾಸ್ಟ್ ಆಗಲಿ ಒಂದೇ ಧರ್ಮ ಆಗಲಿ ಇಲ್ಲ. ಇದು ಇಡೀ ಜಗತ್ತಿನಲ್ಲಿ ಬಹಳ ವೈವಿಧ್ಯಮಯವಾದಂತಹ ದೇಶ. ಆದರೂ ಕೂಡ ನಾವೆಲ್ಲರೂ ಒಂದೇ ಅಂತ ಅನ್ನುವಂಥ ಭಾವನೆ, ನಾವೆಲ್ಲರೂ ಒಂದೇ ಭಾರತೀಯರು ಅಂತ ಅನ್ನುವಂಥ ಭಾವನೆ ನಮ್ಮೆಲ್ಲರಲ್ಲಿ ಇದೆ. ಸೊ ಹಾಗಾಗಿ ಕೇಂದ್ರ ಸರ್ಕಾರ ಏನಪ್ಪಾ ಅಂತಂತಂದ್ರೆ ಪ್ರತಿ ವರ್ಷ ಈ ಒಂದು ಅಕ್ಟೋಬರ್ ಮಹಾತ್ಮ ಗಾಂಧಿ ಜಯಂತಿ ಎಂದು ಏನಪ್ಪಾ ಅಂತಂತಂದ್ರೆ ನಮ್ಮ ಒಂದು ದೇಶದ, ಯಾಕಂತಂದ್ರೆ ಅವರು ಸ್ವತಂತ್ರಕ್ಕಿಂತ ಪೂರ್ವದಲ್ಲಿ ನಮ್ಮ ದೇಶಕ್ಕಾಗಿ ಸ್ವತಂತ್ರಕ್ಕಾಗಿ ಹೋರಾಟ ಮಾಡಿದವರು ಕೂಡ, ಹಾಗೂ ಈ ದೇಶದಲ್ಲಿ ಸ್ವಚ್ಛತೆ ಇದ್ದಲ್ಲಿ ಮಾತ್ರ ನಮ್ಮ ಗ್ರಾಮೀಣ ಆರೋಗ್ಯ ಚೆನ್ನಾಗಿರುತ್ತೆ ಅಂತ ಅನ್ನೋದನ್ನ ಬಹಳ ಅಚ್ಚುಕಟ್ಟಾಗಿ ಹೇಳಿದವರು ಅವರು. ಅದಕ್ಕಾಗಿ ಅವರ ಒಂದು ನೆನಪಿನಲ್ಲಿ ಏನಂತಂದ್ರೆ 15 ದಿವಸ ಸೆಪ್ಟೆಂಬರ್ 14ರಿಂದ ಏನಂತಂದ್ರೆ ಅಕ್ಟೋಬರ್ 1ನೇ ತಾರೀಕು ತನಕ ನಾವು ನಮ್ಮ ಒಂದು ಗ್ರಾಮಗಳಾಗಿರ್ಬೋದು, ನಮ್ಮ ಮನೆಗಳಾಗಿರ್ಬೋದು, ನಮ್ಮ ವಾತಾವರಣದ ಸುತ್ತಮುತ್ತಲಿನ ಪರಿಸರ ಆಗಿರ್ಬೋದು, ಅದನ್ನ ನಾವು ಸ್ವಚ್ಛವಾಗಿಟ್ಕೊಳ್ಬೇಕು ಅಂತ ಅನ್ನೋ ಉದ್ದೇಶದಿಂದ ಕೇಂದ್ರ ಸರ್ಕಾರ ಸ್ವಚ್ಛತಾ ಹೀ ಸೇವಾ ಹೈ ಅಂತ ಒಂದು ಕಾರ್ಯಕ್ರಮವನ್ನ ಮಾಡಿದೆ. ಅಂದ್ರೆ ಸ್ವಚ್ಛತೆಯೇ ಸೇವೆ. ನಮ್ಮ ನೀವು ಸುತ್ತಮುತ್ತ ನೋಡ್ರಿ, ನಮ್ಮ ಗ್ರಾಮಗಳಲ್ಲಿ ಇರುವಂತ ಒಂದು ಪರಿಸರ ಕೆಟ್ಟದಾಗಿರೋದ್ರಿಂದ ಅಥವಾ ನಾವು ಸ್ವಚ್ಛತೆ ಇಟ್ಕೊಳ್ಳಾರ್ದೇ ಇರೋದ್ರಿಂದ ನಮಗೆ ಹಲವಾರು ರೀತಿಯಾದಂತಹ ರೋಗಗಳು ಬರ್ತವೆ. ಅದಕ್ಕೆ ನಾವು ನಿಮ್ಗೆಲ್ಲ ಗೊತ್ತಿಲ್ಲ, ಆದರೂ ನಿಜವಾಗ್ಲೂ ಈಗ ಕೇಂದ್ರ ಸರ್ಕಾರದಿಂದ ಆಗಿರ್ಬೋದು, ರಾಜ್ಯ ಸರ್ಕಾರದಿಂದ ಆಗಿರ್ಬೋದು, ಏನು ಸರ್ವೆ ಮಾಡಿದ್ದಾರೆ, ನಾವು ಏನು ಹೊರಗಡೆ ಶೌಚಾಲಯಕ್ಕೆ ಹೋಗ್ತೀವಿ ಅದರಿಂದ 90% ರೋಗಗಳು ನಮ್ಗೆ ಅದರಿಂದನೇ ಬರ್ತವೆ. ಯಾಕಂತಂದ್ರೆ ನಾವು ಹೊರಗೆ ಹೋಗ್ತೀವಿ, ಅದು ನೀರಿನ ಮೂಲಗಳಿಗೆ ಸೇರ್ತದ, ಮತ್ತೆ ಇಂಥ ಕೆರೆಗಳಿಗೆ ಹೋಗ್ತದ, ಮತ್ತೆ ನೀರಿನ ಇದಕ್ಕೆ ಹೋಗ್ತದ, ಮತ್ತೆ ಅದೇ ನೀರನ್ನ ನಾವು ಕೂಡ ಕುಡಿತೀವಿ, ಮತ್ತೆ ನಮ್ಗೆ ಆರೋಗ್ಯ ಕೆಡ್ತದೆ. ಈ ಥರ ಎಲ್ಲ ವಿಚಾರಗಳನ್ನು ಇಟ್ಕೊಂಡು ನಾವೆಲ್ಲರೂ ಕಡ್ಡಾಯವಾಗಿ ಈಗ ಹೇಗೆ ನೀವು ಈ ಕೆರೆಯದ ವಾತಾವರಣ ಸ್ವಚ್ಛ ಮಾಡಿದಿರಿ ನೋಡ್ರಿ, ಮೊದ್ಲು ಹೆಂಗೆ ಕಾಣ್ತಿತ್ತು, ಈಗ ಒಂದು ಸ್ವಲ್ಪ ಚೆನ್ನಾಗಿ ಕಾಣ್ತಾ ಇದಾನೆ ಇಲ್ಲ ಕಾಣತ್ತರಿ ನೋಡ್ರಿ, ಒಂದ್ ಸ್ವಲ್ಪ ಸೈಡಿಗೆ ನೀವೇ ಈ ತರ ನೀವು ನಿಮ್ಮ ಮನೆ ಸುತ್ತಮುತ್ತ ಚೆನ್ನಾಗಿ ಇಟ್ಕೊಂಡ್ರೆ ಅಂತಂದ್ರೆ ನಿಮ್ಮ ಮನೇನೂ ಚಲೋ ಕಾಣ್ತದೆ. ನೀವು ಏನಂತಂದ್ರೆ ನಿಮ್ಮ ಮನೆ ಹತ್ರ ಜಾಗ ಇತ್ತು ಅಂತಂದ್ರೆ ನೀವು ಬಚ್ಚಲಗುಂಡಿ ಮಾಡ್ಕೊಳ್ಳೋಕೆ ಅವಕಾಶ ಇದೆ. ಈಗ ನಿಮ್ಮಲ್ಲಿರುವಂತ ಚರಂಡಿ ನೀರೇ ಹೊರಗೆ ಬಂದು ರೋಡ್ ಮೇಲೆ ಆ ಕಡೆ ಈ ಕಡೆ ಹೋಯ್ತು ಅಂತಂದ್ರೆ ಸೊಳ್ಳೆಗಳಾಗ್ತಾವ, ಅದರಿಂದ ಡೆಂಗ್ಯೂ ಬರ್ತದ, ಮಲೇರಿಯಾ ಬರ್ತದ, ಕಾಲ್ರಾ ಬರ್ತದ, ಆಮೇಲೆ ಡೈರಿ ಆಗ್ತದ. ಇವೆಲ್ಲ ನಾವೆಲ್ಲರೂ ಹಿಂಗೆ ನೋಡಿದ್ವಿ ಅಂತಂತಂದ್ರೆ ಬಹಳಷ್ಟು ರೋಗಕ್ಕೆ ಮೂಲಗಳು ಅಂತಂದ್ರೆ ಸ್ವಚ್ಛತೆ. ಸ್ವಚ್ಛತೆ ಇರ್ಲಿಲ್ಲ ಅಂತಂದ್ರೆ ಇವೆಲ್ಲ ಬರ್ತವೆ.